ಆ ಪ್ರಶ್ನೆ ಹಾಂ ಬಾ ಹೊಲ್ದಾಗ they ಚೌಡಮ್ಮ. ಹಾಂ ಇದು ಕೊಡ್ತೀನಿ ಬಾ ಅಪ್ಪ. ನಾಳೆ ಬಾ, ಇವತ್ತೇನ ಬಾ, ಇವತ್ತೇನು ಬೇಡ, ನಾಳೆ. ಮತ್ತೆ ಇವಾಗಲೇ ಬೇಕಂದ್ರೆ ಬಾ. ಹ್ಞೂ
ಇಂದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ದೊರಗಳಟ್ಟಿ ಗ್ರಾಮದಲ್ಲಿ ಶ್ರೀ ಚೌಡೇಶ್ವರಿ ದೇವಿಯ ಅಗ್ನಿಕುಂಡ ಮಹೋತ್ಸವದ ಅಂಗವಾಗಿ ಈ ದಿನ ಜಾತ್ರೆಯನ್ನು ಕ ಜಾತ್ರೆ ಸಮಾರಂಭವನ್ನು ಕೈಗೊಂಡಿದ್ದೇವೆ. ಮತ್ತೆ ಇದು ಬುಡಕಟ್ಟು ಸಂಸ್ಕೃತಿಯ ಆಚರಣೆಗಳನ್ನ ಸುಮಾರು ನೂರಾರು ವರ್ಷಗಳ ಅನಾದಿ ಕಾಲದಿಂದನೂ ನಾವು ಈ ಆಚರಣೆಗಳನ್ನ ಆಚರಿಸ್ಕೊಂತ ಬಂದು ಬುಡಕಟ್ಟು ಸಂಸ್ಕೃತಿನ ಇಂದಿಗೂ ಕಾಪಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಆ, ನಮ್ಮ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಶ್ರೀಗಳ ಆಶೀರ್ವಾದದೊಂದಿಗೆ ಮತ್ತೆ ಈ ಬರದ ನಾಡಲ್ಲಿ ಏನು ಭಗೀರಥನಾಗಿ ಬಂದಿರತಕ್ಕಂಥ ನಮ್ಮ ರಾಜ ಹಟ್ಟಿಮಲ್ಲಪ್ಪ ನಾಯಕ ದೊರೆಗಳ ವಂಶಸ್ಥರು ಕೂಡ ಇದೇ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮತ್ತೆ ಆಗಿನ ಕಾಲದಲ್ಲಿ ಈ ಬರದ ನಾಡು ಅಂತಾನೆ ಇದನ್ನ ಗುರುತಿಸ್ತಾ ಇದ್ರು. ಇಂಥ ನಾಡಲ್ಲಿ ವಿಜಯನಗರದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಆಡಿಸ್ತಕ್ಕಂಥ ಕುಸ್ತಿಗಳಲ್ಲಿ ಗೆದ್ದು ಅಲ್ಲಿ ಗೆದ್ದು ಗೆದ್ದಿರ್ತಕ್ಕಂಥ ಪದಕಗಳನ್ನು ತಂದು ಅವುಗಳನ್ನ ಆ- ಆ ಪದಕಗಳಿಂದ ಬಂದಂಥ ಹಣವನ್ನ ಇಲ್ಲಿ ಗ್ರಾಮದ ಅಭಿವೃದ್ಧಿಗೆ, ಈ ಪುರಗಳ ಅಭಿವೃದ್ಧಿಗೆ ಆ, ಶ್ರಮಿಸಿದಂಥ ನಮ್ಮ ರಾಜ ಹಟ್ಟಿಮಲ್ಲಪ್ಪ ನಾಯಕ ದೊರೆಗಳನ್ನ ನೆನೆಸ್ಕೊಂತ ಈ ಸುಮಾರು ನೂರಾರು ವರ್ಷಗಳಿಂದ ಈ ಬುಡಕಟ್ಟು ಸಂಸ್ಕೃತಿ ಆಚರಣೆಗಳನ್ನು ಆಚರಣೆಗಳನ್ನು ಆಚರಿಸ್ಕೊಂತ ಇಂದಿಗೂ ಜೀವಂತವಾಗಿ ನಾವು ನಡ್ಸ್ಕೊಂತ ಬರ್ತಾ ಇದೀವಿ. ಇಂದು ಈ ವಿಜೃಂಭಣೆಯಿಂದ ಈ ಶ್ರೀ ಚೌಡೇಶ್ವರಿ ಮಹಾದೇವಿಯ ಒಂದು ಅಗ್ನಿಕುಂಡ ಮಹೋತ್ಸವ ಜರುಗಲಿದೆ. ಈ ಸಮಸ್ತ ಗ್ರಾಮಸ್ಥರಿಗೆ ಆ, ಶ್ರೀ ಚೌಡೇಶ್ವರಿ ದೇವಿ ಸಕಲ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ, ಸಕಲ ಜೀವರಾಶಿಗಳಿಗೆ ಲೇಸನ್ನು ಬಯಸಲಿ ಅಂತ ಆ, ಈ ಮೂಲಕ ಕೋರಿಕೊಳ್ಳುತ್ತೇವೆ.
ಆ ಪ್ರಶ್ನೆ ಹಾಂ ಬಾ ಹೊಲ್ದಾಗ they Chowdamma. ಹಾಂ ಇದು ಕೊಡ್ತೀನಿ ಬಾ ಅಪ್ಪ. ನಾಳೆ ಬಾ, ಇವತ್ತೇನ ಬಾ, ಇವತ್ತೇನು ಬೇಡ, ನಾಳೆ.
ಮತ್ತೆ ಇವಾಗಲೇ ಬೇಕಂದ್ರೆ ಬಾ. ಹ್ಞೂ.
ಇಂದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ದೊರಗಳಟ್ಟಿ ಗ್ರಾಮದಲ್ಲಿ ಶ್ರೀ ಚೌಡೇಶ್ವರಿ ದೇವಿಯ ಅಗ್ನಿಕುಂಡ ಮಹೋತ್ಸವದ ಅಂಗವಾಗಿ ಈ ದಿನ ಜಾತ್ರೆಯನ್ನು ಕ ಜಾತ್ರೆ ಸಮಾರಂಭವನ್ನು ಕೈಗೊಂಡಿದ್ದೇವೆ. ಮತ್ತೆ ಇದು ಬುಡಕಟ್ಟು ಸಂಸ್ಕೃತಿಯ ಆಚರಣೆಗಳನ್ನ ಸುಮಾರು ನೂರಾರು ವರ್ಷಗಳ ಅನಾದಿ ಕಾಲದಿಂದನೂ ನಾವು ಈ ಆಚರಣೆಗಳನ್ನ ಆಚರಿಸ್ಕೊಂತ ಬಂದು ಬುಡಕಟ್ಟು ಸಂಸ್ಕೃತಿನ ಇಂದಿಗೂ ಕಾಪಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಆ, ನಮ್ಮ ನಾಯಕನಹಟ್ಟಿ ಆ, ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಶ್ರೀಗಳ ಆಶೀರ್ವಾದದೊಂದಿಗೆ ಮತ್ತೆ ಈ ಬರದ ನಾಡಲ್ಲಿ ಏನು ಭಗೀರಥನಾಗಿ ಬಂದಿರತಕ್ಕಂಥ ನಮ್ಮ ರಾಜ ಹಟ್ಟಿಮಲ್ಲಪ್ಪ ನಾಯಕ ದೊರೆಗಳ ವಂಶಸ್ಥರು ಕೂಡ ಇದೇ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮತ್ತೆ ಆಗಿನ ಕಾಲದಲ್ಲಿ ಈ ಬರದ ನಾಡು ಅಂತಾನೆ ಇದನ್ನ ಗುರುತಿಸ್ತಾ ಇದ್ರು. ಇಂಥ ನಾಡಲ್ಲಿ ವಿಜಯನಗರದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಆಡಿಸ್ತಕ್ಕಂಥ ಕುಸ್ತಿಗಳಲ್ಲಿ ಗೆದ್ದು ಅಲ್ಲಿ ಗೆದ್ದು ಗೆದ್ದಿರ್ತಕ್ಕಂಥ ಪದಕಗಳನ್ನು ತಂದು ಅವುಗಳನ್ನ ಆ- ಆ ಪದಕಗಳಿಂದ ಬಂದಂಥ ಹಣವನ್ನ ಇಲ್ಲಿ ಗ್ರಾಮದ ಅಭಿವೃದ್ಧಿಗೆ, ಈ ಪುರಗಳ ಅಭಿವೃದ್ಧಿಗೆ ಆ, ಶ್ರಮಿಸಿದಂಥ ನಮ್ಮ ರಾಜ ಹಟ್ಟಿಮಲ್ಲಪ್ಪ ನಾಯಕ ದೊರೆಗಳನ್ನ ನೆನೆಸ್ಕೊಂತ ಈ ಸುಮಾರು ನೂರಾರು ವರ್ಷಗಳಿಂದ ಈ ಬುಡಕಟ್ಟು ಸಂಸ್ಕೃತಿ ಆಚರಣೆಗಳನ್ನ ಆಚರಣೆಗಳನ್ನ ಆಚರಿಸ್ಕೊಂತ ಇಂದಿಗೂ ಜೀವಂತವಾಗಿ ನಾವು ನಡ್ಸ್ಕೊಂತ ಬರ್ತಾ ಇದೀವಿ. ಇಂದು ಈ ವಿಜೃಂಭಣೆಯಿಂದ ಈ ಶ್ರೀ ಚೌಡೇಶ್ವರಿ ಮಹಾದೇವಿಯ ಒಂದು ಅಗ್ನಿಕುಂಡ ಮಹೋತ್ಸವ ಜರುಗಲಿದೆ. ಈ ಸಮಸ್ತ ಗ್ರಾಮಸ್ಥರಿಗೆ ಆ, ಶ್ರೀ ಚೌಡೇಶ್ವರಿ ದೇವಿ ಸಕಲ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ, ಸಕಲ ಜೀವರಾಶಿಗಳಿಗೆ ಲೇಸನ್ನು ಬಯಸಲಿ ಅಂತ ಆ, ಈ ಮೂಲಕ ಕೋರಿಕೊಳ್ತೇವೆ.